ಕೋಲಾರದಲ್ಲಿ ಸಂವಿಧಾನ ರಕ್ಷಿಸಿ ದೇಶ ಉಳಿಸಿ ಜೈ ಭೀಮ್ ಜೈ ಭಾರತ್ ಸಮಾವೇಶಕ್ಕೆ ಬರದ ಸಿದ್ಧತೆ. ಕಾಂಗ್ರೆಸ್ ಸೇವಾದಳ ರಾಜ್ಯಾಧ್ಯಕ್ಷರಾದ ರಾಮಚಂದ್ರಪ್ಪನವರ ಅಧ್ಯಕ್ಷತೆಯಲ್ಲಿ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಭವನದಲ್ಲಿ ನಡೆದ ಜಿಲ್ಲಾ ಕಾಂಗ್ರೆಸ್ ಸೇವಾದಳ ಕಾರ್ಯಕರ್ತರ ಸಮಾವೇಶದಲ್ಲಿ ಅವರು ಭಾಗವಹಿಸಿದ್ದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಲಕ್ಷ್ಮೀನಾರಾಯಣ, ಕಾರ್ಯಾಧ್ಯಕ್ಷ ಊರುಬಾಗಿಲು ಶ್ರೀನಿವಾಸ್, ರಾಜ್ಯ ಕಾಂಗ್ರೆಸ್ ಸೇವಾದಳ ಹಿರಿಯ ಮುಖಂಡರಾದ ಸಿಎಂ ವೆಂಕಟರಾಮೇಗೌಡ ಅಲಿಯಾಸ್ ಗಾಂಧಿ, ಕಾಂಗ್ರೆಸ್ ಸೇವಾದಳ ಹಿರಿಯ ಮುಖಂಡರಾದ ಶ್ರೀಕೃಷ್ಣ ವೆಂಕಟಪತಿಯಪ್ಪ, ರಾಜ್ಯ ಕಾಂಗ್ರೆಸ್ ಸೇವಾದಳ ಕಾರ್ಯದರ್ಶಿ ಡಾಕ್ಟರ್ ಶಂಕರಪ್ಪ, ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸೇವಾದಳ ಅಧ್ಯಕ್ಷ ಪೆದ್ದೂರು ಹರಿನಾಥ್, ರಾಜ್ಯ ಸೇವಾದಳ ಜಂಟಿ ಕಾರ್ಯದರ್ಶಿ ಅಬಿತಾಜ್, ಕಾಂಗ್ರೆಸ್ ಸೇವಾದಳ ಮುಖಂಡರಾದ ಆಶಾ ಶ್ರೀರಾಮ್, ಒಬಿಸಿ ಮುಖಂಡರಾದ ಮಂಜುನಾಥ್ ಮುಂತಾದ ಅನೇಕ ಕಾಂಗ್ರೆಸ್ ಸೇವಾದಳ ಕಾರ್ಯಕರ್ತರು ಮುಖಂಡರುಗಳು ಹಾಜರಿದ್ದರು. Kittandur Venkatram, Punch T V news, Kolar.
ಮೂರೇ ಪಾಯಿಂಟ್ ಹೇಳಿದ್ರು. ಬಿ ಜೆ ಪಿಯವರು ಯಾವ ರೀತಿ ಮತ ಕಳ್ತನ ಮಾಡ್ತಾ ಇದ್ದಾರೆ, ಅದನ್ನು ಯಾಕೆ ತಡೆಯೋಕ್ಕಾಗಲ್ಲ ನಮ್ಮ ಕಾರ್ಯಕರ್ತರ ಕೈಲಿ? ಏನು ಎರಡು, ಅದು ಯಾವಾಗ ಮಾಡ್ತಾರೆ, ನಾವ್ಯಾವ ಬ್ಯುಸಿ ಆಗಿದ್ದೀವಿ. ನಾಲ್ಕನೇದು, ನಮ್ಮ B L A one and two ಏನು ಮಾಡ್ತಾ ಇದ್ದಾರೆ? ಇಪ್ಪತ್ತು ಇಪ್ಪತ್ತೆಂಟು ಎಲೆಕ್ಷನ್ ಬರ್ತಾ ಇದೆ. ಕಾಂಗ್ರೆಸ್ ಗೌರ್ಮೆಂಟು ಕೇಂದ್ರದಲ್ಲಿದ್ದಾಗ ಎರಡೇ ಸಾರಿ ಎಲೆಕ್ಷನ್ಸ್ ಮಾಡ್ತಾ ಇತ್ತು, ನಾರ್ತ್ ಸೌತ್ ಎರಡೇ ಭಾಗ ಮಾಡ್ತಾ ಇತ್ತು. ಮೋದಿಯವರು ಬಂದ ಮೇಲೆ ಏಳು ಭಾಗ ಮಾಡ್ತಾರೆ. ಎಕ್ಸಾಂಪಲ್ ಹೇಳ್ತಾ, ಒಂದು ಬೂತ್ ನಿಮ್ಮ ಬೂತಲ್ಲಿ ನೀವು ಮಾಡಿದ್ರೆ ಸಾಕು, ನಿಮ್ಮ ಬೂತಲ್ಲಿ ನೀವು ಅದು ಮಾಡಬೇಕು ಅಂತೇಳಿ ರಾಹುಲ್ ಗಾಂಧಿಯವರು ಕೊನೆಯದಾಗಿ ನಮ್ಗೆ ಒಂದು ಆರ್ಡರ್ ಕೊಟ್ಟರು, ಈ ತಿಂಗಳು ಮೂವತ್ತನೇ ತಾರೀಕು ಒಳಗಡೆ ಮಾಡಬೇಕು. ಕಾಂಗ್ರೆಸ್ ಸೇವಾ ದಳಕ್ಕೆ ಒಂದು ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಒಬ್ಬ ದೊಡ್ಡ ನಾಯಕ ಕೆಳಮಟ್ಟದ ಒಂದು ಕುತಂತ್ರನ ಕಂಡುಹಿಡಿದಿದ್ದಾರೆ ಅಂದರೆ ನಮಗೂ ಆಶ್ಚರ್ಯ ಆಗಿದೆ. ಕೋಲಾರ ಸಿಟಿ ಎರಡು ಬ್ಲಾಕ್ ಬರುತ್ತೆ, ನೂರು ಜನ. ಅದೇ ರೀತಿ ಏಳು ಕಾನ್ಸ್ಟಿಟ್ಯೂನ್ಸಿ ಇದೆ, ಏಳು ಆರು ಆರು ಸೊ ಆರುನೂರು ಜನ ಪ್ಲಸ್ ನೂರು ಜನ ಮಹಿಳೆಯರು. ಈ ಮಂತ್ ಎಂಡಲ್ಲಿ ಟ್ರೈನಿಂಗ್ ಆಗಬೇಕು. ಆ ಟ್ರೈನಿಂಗ್ ಡೇಟನ್ನು ನಮ್ಮ ಕಾರ್ಯಾಧ್ಯಕ್ಷರಾಗಿರ್ಬೋದು, ಅಧ್ಯಕ್ಷರಿರ್ಬೋದು ಅಥವಾ ಪ್ರಧಾನ ಕಾರ್ಯದರ್ಶಿಗಳಿರ್ಬೋದು ಡಿಸೈಡ್ ಮಾಡಿ ಎಲ್ಲಿ ಮಾಡ್ಬೋದು. ಮೂರು ದಿನ ಯಾರೂ ಹೊರಗಡೆ ಹೋಗಿಲ್ಲ. ಆ ಈ ಕಳ್ಳತನ ಮತದಾರನ ಯಾವ ರೀತಿ ಮಾಡಬೇಕು, ತಪ್ಪಿಸಬೇಕು ಅನ್ನೋದು ಸಲಹೆ ಕೊಡೋಕ್ಕೆ ಬೇರೆ ಬರ್ತಾರೆ. ನಿಮ್ಮ ಬಿ ಎಲ್ ಎ ಓಗಳನ್ನು B L A one and two ಹೋದರೂ ಪರವಾಗಿಲ್ಲ, ಅಥವಾ ನೀವು ಅವ್ರು ಹೋಗೋಕ್ಕಾಗಲ್ಲ ಬೇರೆ ಕೊಡ್ತೀವಿ ಅಂದ್ರೆ ಅವರೂ ಪರವಾಗಿಲ್ಲ. ಇದು ಸ್ಪ್ರೆಡ್ ಆಗುತ್ತೆ.
ಇದು ಒಂದು ಈ ಟ್ರೈನಿಂಗ್ ಕ್ಯಾಂಪ್ ಕಂಪಲ್ಸರಿ ಆಗಬೇಕು. ನಿಮ್ಮ ಬ್ಲಾಕ್ ಅಧ್ಯಕ್ಷರು ಯಾರು ಬ್ಲಾಕ್ ಅಧ್ಯಕ್ಷರಿದ್ದಾರೆ, ಪೇರೆಂಟ್ ಬಾಡಿಯವರು, ಅವರು ಹೋಗಿ ಮೀಟ್ ಮಾಡಿ. ಅವರು ಕೊಡಲಿಲ್ಲ ಅಂದರೆ ನೀವು ಜಿಲ್ಲಾ ಕಾರ್ಯಾಧ್ಯಕ್ಷರಿದ್ದಾರೆ, ಜಿಲ್ಲಾಧ್ಯಕ್ಷರಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ, ಅವರು ಬಂದು ಹೇಳಿ. ದಯವಿಟ್ಟು ಈ ಮತದಾನವನ್ನು ತಡೆಯೋಕ್ಕೆ, ಈ ಕಳ್ಳ ಮತದಾನವನ್ನು ತಡೆಯೋಕ್ಕೆ ಕಾಂಗ್ರೆಸ್ ಸೇವಾದಳ, Youth Congress, N S U I, ಸೇವಾ ಮಹಿಳಾ ಕಾಂಗ್ರೆಸ್ ಮತ್ತು I N T C ಈ ಐದು ಮತ್ತು S C S T, S C S T, labour cells ಎಲ್ಲ ಸೇರ್ಕೊಂಡು ಒಗ್ಗಟ್ಟಾಗಿ ಇದ್ರ ಜೊತೆಗೆ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅನ್ನೋ ಒಂದು ಸಂಘಟನೆ ಅಂತ ಹೇಳಿ ಒಂದು ಸ್ಲೋಗನ್ನಲ್ಲಿ ಸಂವಿಧಾನವನ್ನು ಉಳಿಸಿ ಭಾರತವನ್ನು ರಕ್ಷಿಸಿ ಅಂತ ಒಂದು ಎಂಬ ಒಂದು ಘೋಷಣೆಯನ್ನ, ಒಂದು ರ್ಯಾಲಿಯನ್ನು ಮಾಡಬೇಕು, ಮಾರ್ಚ್ ಪಾಸ್ಟ್ ಮಾಡಬೇಕು. ಪ್ರತಿ ಜಿಲ್ಲೆಯಲ್ಲೂ ಮಾಡಬೇಕು, ಪ್ರತಿ ತಾಲೂಕಲ್ಲೂ ಮಾಡಬೇಕು. ಏಕೆ ನಮ್ಮ ಕರ್ತವ್ಯ, ಕಾಂಗ್ರೆಸ್ಗರ ಕರ್ತವ್ಯ. ಆದ್ರಿಂದ ಕರೀರಿ, ಕರಿ, ಯಾರನ್ನೂ ಬಿಡಬೇಡಿ. ಅಲ್ಲಿರೋ ಎಲ್ಲ ಆಫೀಸರ್ಸ್ ಕರೀರಿ. ಇದು ಮೂರನೇದು. ಆದ್ರಿಂದ ಈ ತಿಂಗಳು ಒಳಗಡೆನೇ ಆಗಬೇಕು. ಇದಕ್ಕೆ ಏನು ವ್ಯವಸ್ಥೆ ಬೇಕು? ಆದ್ರಿಂದ ದಯವಿಟ್ಟು ರಾಹುಲ್ ಗಾಂಧಿಯವರು ಈ ಕಡಾಖಂಡಿತವಾಗಿ ಒಂದು ಎಚ್ಚರಿಕೆಯನ್ನ ಐದು ಫ್ರಂಟಲ್ಗೆ ಮತ್ತು ಸೆಲ್ಸ್ಗೆ ಎಲ್ಲರಿಗೂ ಕೊಟ್ಟಿರುವಂತ ಎಚ್ಚರಿಕೆ ಎಲ್ಲ ಕಡೆನೂ ಬರ್ತಾ ಇದ್ದಾರೆ. ಈಗ ನಾನು ಆಲ್ರೆಡಿ ಇಪ್ಪತ್ತೆರಡು ಜಿಲ್ಲೆಗಳನ್ನ ಮುಗಿಸಿ ಇವತ್ತು ಇದು ಮುಗಿಸಿ ಮೂರು ಗಂಟೆಗೆ ನಾನು ಬೆಂಗಳೂರಲ್ಲಿ ಐದು ಜಿಲ್ಲೆಗಳ ಮೀಟಿಂಗ್ ಕರೆದಿದ್ದೀನಿ. ಅದರಿಂದ ದಯವಿಟ್ಟು ಇಷ್ಟು ಹೇಳಿ ತಮ್ಮೆಲ್ಲರಿಗೂ ವಂದಿಸುತ್ತಾ, ಮರಿದಂತೆ ಇನ್ನು ಒಂದು ವಾರದ ಹತ್ತು ದಿನದಲ್ಲಿ ಹದಿನೈದು ದಿನ, ಈ ಹದಿನೈದು ತಾರೀಕು ಒಳಗಡೆ ನಿಮ್ಮ ಡೇಟ್ ಫಿಕ್ಸ್ ಆಗಬೇಕು. ಒಟ್ಟಿನಲ್ಲಿ ಈ ತಿಂಗಳ ಎಂಡಲ್ಲಿ ಟ್ರೈನಿಂಗ್ ಮುಗಿಬೇಕು. ಆದ್ದರಿಂದ ದಯವಿಟ್ಟು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಈ ಮತಗಳ್ಳತನ ತಡೀರಿ. ತಮ್ಮೆಲ್ಲರೂ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಈ ದೇಶದಲ್ಲಿ ಆಗ್ತಕ್ಕಂಥ ಅನ್ಯಾಯಗಳನ್ನ ಮತ್ತು ಬಡವರ ನಿರ್ಲಕ್ಷ್ಯವನ್ನ, ಅಭಿವೃದ್ಧಿ ನಿರ್ಲಕ್ಷ್ಯವನ್ನ, ಇವೆಲ್ಲವನ್ನು ತಡೆಯುವಂತ ಅದು ಮುಂದಿನ ಪೀಳಿಗೆಗೆ ಒಳ್ಳೆಯ ಒಂದು ಭವಿಷ್ಯತ್ತನ್ನು ನಿರ್ಮಾಣ ಕೊಡ್ತಕ್ಕಂಥ ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರದ ನಿರ್ಧಾರವನ್ನ ನಾವು ಕೊಡಬೇಕು. ಆದರೆ ನಮ್ಮ ಎಲ್ಲರ ಶ್ರಮ ಬಹಳ ಮುಖ್ಯ.
ನಮ್ಮ ಕಾಂಗ್ರೆಸ್ ಭವನಕ್ಕೆ ಬಂದಿರುವಂಥದ್ದು ನಮಗೆಲ್ಲ ಖುಷಿ ತಂದಿದೆ. ನಮ್ಮ ಇದನ್ನ ನೋಡಿ, ಈ ಪರಿಸ್ಥಿತಿಗಳು ಏನಿದೆ ಕೋಲಾರ ಜಿಲ್ಲೆಯಲ್ಲಿ ಪರಿಸ್ಥಿತಿಗಳಿದ್ದರೆ ಇದು ತಾವು ಮನದಟ್ಟು ಮಾಡಿ, ಅಧ್ಯಕ್ಷರು ಮನದಟ್ಟು ಮಾಡಿ ನಾವು ಯಶಸ್ವಿ ಮಾಡೋಣ ಈ ಕಾರ್ಯಕ್ರಮನ. ಯಾಕಂತಂದರೆ ಕಾಂಗ್ರೆಸ್ ಪಕ್ಷ ಅಂತಂದರೆ ನಾವೆಲ್ಲ ತುಂಬ ಕಷ್ಟಪಟ್ಟು ಕಟ್ಟಿರೋಂಥದ್ದು, ನಾವು ಜವಾಬ್ದಾರಿಯಿಂದ ಕೆಲಸ ಮಾಡೋಂಥದ್ದು ಅಷ್ಟೇ. ಅಧಿಕಾರ ತೊಗೊಂಡು ನಮಗೇನು ಅಧಿಕಾರ ಏನಿಲ್ಲ, ನಮಗೆ ಅಧಿಕಾರ ಎಲ್ಲ ಇರೋದು ಎಮ್ ಎಲ್ ಎ ಅಷ್ಟೇ ಅಧಿಕಾರ. ಬಟ್ ಅವ್ರು ಸಹಕಾರ ಮಾಡಬೇಕು, ಕಾಂಗ್ರೆಸ್ ಜೊತೆ ನಿಂತ್ಕೊಂಡು ಅವ್ರು ಸಹಕಾರ ಮಾಡಬೇಕು. ಅದರಿಂದ ತಾವು ಸಹ ರಿಪೋರ್ಟ್ ಮಾಡಿ ಅಧ್ಯಕ್ಷರಿಗೆ ನಾವು ಆದಷ್ಟು ಯಶಸ್ವಿ ಆಗೋದಕ್ಕೆ.